ನಮಸ್ಕಾರ, avani Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಹಿಂದಿನ ವಿಡಿಯೋದಲ್ಲಿ ಕ್ವಿಲ್ಟ್ ಬಟ್ಟೆಯನ್ನು ಹೇಗೆ ರೆಡಿ ಮಾಡೋದು ಅಂತ ತೋರಿಸಿದ್ದೆ. ನಾವು ಕ್ವಿಲ್ಟ್ ಬಟ್ಟೆಯನ್ನು ರೆಡಿ ಮಾಡಿದ ಮೇಲೆ ಒಂದು ಪೌಚನ್ನು ಹೊಲಿದೇ ಇದ್ದರೆ ಹೇಗೆ ಅಲ್ವಾ ಫ್ರೆಂಡ್ಸ್? ಅದಕ್ಕೋಸ್ಕರ ಇವತ್ತು ಸಿಂಪಲ್ ಆದ ಒಂದು ಪೌಚನ್ನು ಹೊಲಿತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಾವು ಯಥಾ ಪ್ರಕಾರವಾಗಿ ಹೇಳೋ ರೀತಿಯಲ್ಲಿ ನೀವಿನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಹಾಗೆ ನಮ್ಮ Facebook page Avani Designs Kitchen ರಂಗೋಲಿಯನ್ನು ಕೂಡ ಫಾಲೋ ಮಾಡಿ, ಹಾಗೆ ನಮ್ಮ ಇನ್ನೆರಡು YouTube channel Avani all in one ಮಾ ರಂಗೋಲಿ ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ಫ್ರೆಂಡ್ಸ್, ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಕ್ವಿಲ್ಟನ್ನು ಹೇಗೆ ರೆಡಿ ಮಾಡ್ಕೋಬೇಕು, ಪೌಚನ್ನು ಹೊಲಿಬೇಕಾದ್ರೆ ಹೇಗೆ ರೆಡಿ ಮಾಡ್ಕೊಬೇಕು ಅಂತ ಹೇಳಿದ್ದೀನಿ. ಹಾಗೆ ನಮ್ಮ ಹತ್ರ ಸ್ಪಂಜ್ ಇಲ್ಲ ಅಂತಂದರೆ ಏನು ಮಾಡಬೇಕು, ಬೇರೆ ಯಾವುದು ಏನನ್ನು ಹಾಕಿ ನಾವು ಕ್ವಿಲ್ಟನ್ನು ರೆಡಿ ಮಾಡ್ಕೊಬೋದು ಅನ್ನೋದನ್ನು ಕೂಡ ನಾನು ಡೀಟೇಲಾಗಿ ಹೇಳಿದ್ದೀನಿ. ನೀವು ಅದನ್ನು ನೋಡಿಲ್ಲ ಅಂತಂದರೆ ನೋಡ್ಕೊಂಡು ಬನ್ನಿ. ಇವತ್ತಿನ ಪೌಚನ್ನು ರೆಡಿ ಸ್ಟಿಚ್ಚನ್ನು ಮಾಡೋಣ ಬನ್ನಿ. ಇದು ಯಾವ ಅಳತೆ ತಗೊಂಡಿದ್ದೀನಿ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಉದ್ದ ಬಂದು 14 ಇಂಚನ್ನು ತಗೊಂಡಿದ್ದೀನಿ. ಹಾಗೆ ಅಗಲ ಬಂದು 9.5 ಇಂಚನ್ನು ತಗೊಂಡಿದ್ದೀನಿ. 9.5 ಇಂಚನ್ನು ತಗೊಂಡಿದ್ದೀನಿ. ಈಗ ಹೇಗೆ ಸ್ಟಿಚ್ ಮಾಡೋದು ಅಂತ ನೋಡೋಣ. ತುಂಬ ಸಿಂಪಲ್ ಆಗಿರೋ ಪೌಚನ್ನು ಹೊಲಿತಾ ಇದ್ದೀನಿ ಫ್ರೆಂಡ್ಸ್. ನಾರ್ಮಲ್ blouse ಪೀಸನ್ನು ತಗೊಂಡು, ನಾರ್ಮಲ್ ಪ್ಲೈನ್ blouse piece ಕೊಟ್ಟಿರ್ತಾರಲ್ಲ, ಅದನ್ನು ತಗೊಂಡು ಇವತ್ತು ನಾನು ನಿಮಗೆ ಪೌಚನ್ನು ಹೊಲಿದು ತೋರಿಸ್ತಾ ಇದ್ದೀನಿ. ಅದು ತುಂಬ ಸಿಂಪಲ್ ಆಗಿರೋ ಪೌಚು. ಈಗ ಹೀಗೆ ಮಿಡ್ಲಲ್ಲಿ ಫೋಲ್ಡ್ ಮಾಡ್ಕೊಬೇಕು. ಫೋಲ್ಡ್ ಮಾಡ್ಕೊಂಡು ಆದಮೇಲೆ ನಾವಿಲ್ಲಿ ಒಂದು ಕೆಲಸ ಮಾಡೋಣ. ಫೋಲ್ಡ್ ಮಾಡಿಕೊಂಡು ಇಲ್ಲಿ ಕಟ್ ಮಾಡ್ಕೊಬೇಕು, ಮಾರ್ಕನ್ನು ಮಾಡಿ ಕಟ್ ಮಾಡ್ಕೊಬೇಕು. ನಾವಿಲ್ಲಿ ಕೆಳಗಡೆ ನಾವಿಲ್ಲಿ ಫೋಲ್ಡ್ ಮಾಡಿರ್ತೀವಲ್ಲ, ಆ ಜಾಗದಲ್ಲಿ ಏನು ಮಾಡಬೇಕು ಅಂದರೆ 2 ಇಂಚಿಗೆ ನಾವು ಮಾರ್ಕನ್ನು ಮಾಡಬೇಕು. ಹಾಗೆ ಈ ಕಡೆಯೂ ಅಷ್ಟೇ 2 ಇಂಚಿಗೆ, ಈ ಕಡೆ ನಾವು 2.5 ಇಂಚಿಗೆ ಬೇಕಾದರೂ ಕೂಡ ಮಾಡ್ಕೊಬೋದು. ಏನಕ್ಕಾಗಿ ಅಂತಂದರೆ ಅಲ್ಲಿ ಅರ್ಧ ಇಂಚಷ್ಟು ಸ್ಟಿಚ್ ಬಂದುಬಿಡುತ್ತಲ್ಲ, ಅದಕ್ಕೋಸ್ಕರ ಇಲ್ಲಿ ನಾವು ಇದು ಮಾಡ್ಕೋಬೇಕು. ಈ ಕಡೆಯೂ ಅಷ್ಟೇ ಕೆಳ ಭಾಗದಲ್ಲಿ 2.5 ಇಂಚನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹೀಗೆ ಉದ್ದವಾಗಿ 2 ಇಂಚನ್ನು ಮಾಡ್ಕೊತಾ ಇದ್ದೀನಿ. ಹೀಗೆ ಸ್ಟ್ರೈಟಾಗಿ ಒಂದು ಲೈನನ್ನು ಎರಡು ಕಡೆ ಎಳ್ಕೊಂಡು ಒಂದು ಬಾಕ್ಸನ್ನು ಮಾಡ್ಕೊತಾ ಇದ್ದೀನಿ. ಹಾಗೆ ಈಗ ಏನು ಬಾಕ್ಸ್ ಮಾಡಿದ್ದೀವಲ್ಲ ಅದನ್ನು ಅದೇ ರೀತಿಯಾಗಿ ಕಟ್ ಮಾಡ್ಕೊಬೇಕು.
ಹೀಗೆ ಎರಡು ಕಡೆಯೂ ಕೂಡ ಕಟ್ ಮಾಡಿ ತೆಕ್ಕೊಂಬಿಡಿ. ತುಂಬ ಸಿಂಪಲ್ ಆಗಿರೋ ಪೌಚನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈಗ ಎರಡು ಕಡೆಯೂ ಕೂಡ ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ನಮಗೆ ಹೀಗೆ ಕಾಣಿಸುತ್ತೆ. ಈಗ ನಾವೇನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ಜಿಪ್ಪನ್ನು ಅಟ್ಯಾಚ್ ಮಾಡಬೇಕು. ನಾನು ಈ ರೀತಿ ಪೌಚನ್ನು ಬೇರೆ ಬಟ್ಟೆಗಳಲ್ಲಿ ನಾರ್ಮಲ್ ಸಿಂಪಲ್ ಏನು ಕ್ವಿಲ್ಟ್ ಬಟ್ಟೆಯನ್ನು ಹಾಕದೆ ಕೂಡ ಸ್ಟಿಚ್ ಮಾಡಿ ತೋರಿಸಿದ್ದೆ ಈ ರೀತಿದು. ಇವತ್ತು ಕ್ವಿಲ್ಟ್ ಬಟ್ಟೆಯಲ್ಲಿ ಹೊಲಿಯೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈಗ ಜಿಪ್ಪನ್ನು ಫಸ್ಟು ನಾವು ಹೀಗೆ ಇಟ್ಕೊತೀವಿ. ಉಲ್ಟಾ ಹೀಗೆ ಇಟ್ಕೊಂಡು ಫಸ್ಟ್ ಇಲ್ಲಿಂದ ಇಲ್ಲಿಗೆ ಸ್ಟಿಚ್ಚನ್ನು ಮಾಡ್ಕೊಬೇಕು. ಮಾಡ್ಕೊಂಡು ಬರ್ತೀನಿ ನೋಡಿ. ಈ ರೀತಿಯಾಗಿ ಉಲ್ಟಾ ಇಟ್ಕೊಂಡು ಹೊಲಿದಿದ್ದೀನಿ. ಈಗ ಏನು ಮಾಡಬೇಕು, ಇದನ್ನು ಒಳಗಡೆ ಹಾಕಿ ಇಲ್ಲಿ ಮೇಲೆ ಒಂದು ಸ್ಟಿಚ್ ಬರಬೇಕು. ಆವಾಗ ನೋಡಿ ಇಲ್ಲಿ ಜಿಪ್ಪಿನ ಮೇಲೆ ನಮಗೆ ಸ್ಟಿಚ್ ಬರಬೇಕು. ಹೀಗೆ ಇಟ್ಕೊಂಡು ನಾವು ಮಾಡ್ಕೊಂಡು ಹೊಲಿದ್ರೆ ಅದು ನಮಗೆ ಜಿಪ್ ತೆಗಿಲಿಕ್ಕೆ ಹಾಕಲಿಕ್ಕೆ ಕೂಡ ಕಷ್ಟ ಆಗುತ್ತೆ, ಮತ್ತು ಪ್ರತಿ ಸರಿ ಕೂಡ ದಾರ ಸಿಕ್ಕಾಕ್ಕೊಳ್ಳುತ್ತೆ. ಸೊ ನಾವು ಹೀಗೆ ಮಾಡಿಕೊಂಡು ಇಲ್ಲಿ ಮೇಲ್ಗಡೆ ಸ್ಟಿಚ್ಚನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಬರ್ತೀನಿ ನೋಡಿ. ಈಗ ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಡಾಯಿತು. ಈಗ ಏನು ಮಾಡಬೇಕು ಅಂದರೆ ಈ ಕಡೆ ಬಟ್ಟೆಯನ್ನು ಹೀಗೆ ಫೋಲ್ಡ್ ಮಾಡಿ ಹೀಗೂ ಕೂಡ ಸ್ಟಿಚ್ಚನ್ನು ಮಾಡ್ಬೋದು. ಇಲ್ಲ ಅಂತಂದರೆ ಈ ಜಿಪ್ಪನ್ನು ಓಪನ್ ಮಾಡಿಕೊಂಡು ಇದನ್ನು ಕೂಡ ಇದೇ ರೀತಿಯಾಗಿ ಇಟ್ಟು ಸ್ಟಿಚ್ಚನ್ನು ಮಾಡ್ಕೊಬೋದು. ಬಟ್ಟೆಯ ಮೇಲೆ ಹೀಗೆ ಉಲ್ಟಾ ಇಟ್ಕೊಬೇಕು. ಫಸ್ಟು ಇಲ್ಲಿ ಒಂದು ಸ್ಟಿಚ್ಚನ್ನು ಹಾಕಿ ಆವಾಗ ಹೊಲಿಯೋದು ತೋರಿಸೋದ್ನಲ್ಲ, ಅದೇ ರೀತಿಯಾಗಿ ಈ ಕಡೆ ಫೋಲ್ಡ್ ಮಾಡಿ ಇಲ್ಲಿ ಮೇಲ್ಗಡೆ ಸ್ಟಿಚ್ ಬರೋ ರೀತಿಯಲ್ಲಿ ಒಂದು ಸ್ಟಿಚ್ಚನ್ನು ಹಾಕಬೇಕು. ಸ್ಟ್ರೈಟಾಗಿ ಹಾಕೋದ್ರಿಂದ ಮತ್ತು ಈಸಿಯಾಗಿರೋದ್ರಿಂದ ಹಾಕ್ಕೊಂಡು ತೊಗೊಂಡು ಬರ್ತೀನಿ. ಈಗ ಇದಕ್ಕೆ ನಾವು ರನ್ನರನ್ನು ಹಾಕೋ ಸಮಯ. ಎರಡು ಕಡೆಯೂ ಕೂಡ ಜಿಪ್ಪು ಸ್ಟಿಚ್ ಮಾಡ್ಕೊಂಡು ಆದಮೇಲೆ ನಾವು ರನ್ನರನ್ನು ಹಾಕ್ಕೊಬೇಕು. ನಾನು ರನ್ನರ್ ಹಾಕೋದು ಕೂಡ ಡೀಟೇಲಾಗಿ ವಿಡಿಯೋ ಮಾಡಿದ್ದೀನಿ, ನೀವು ನೋಡಿಲ್ಲ ಅಂತಂದರೆ ಅದನ್ನು ಕೂಡ ನೋಡಿ. ಹೀಗೆ ಒಂದು ಸರಿ ಹಾಕ್ಕೊಂಡು ತೆಕ್ಕೋಬೇಕು. ಯಾಕೆ ತೆಕ್ಕೋಬೇಕು ಅಂದರೆ ನಮಗೆ ಸ್ಟಿಚ್ ಮಾಡಲಿಕ್ಕೆ ನೀಟಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ. ನಾನು ಈಗ ನಿಧಾನಕ್ಕೆ ಇದನ್ನು ಹೇಗೆ ಹಾಕಬೇಕು ಮತ್ತು ಒಂದು 2-3 ರೀತಿಯಲ್ಲಿ ತೋರಿಸಿದ್ದೀನಿ, ನೀವು ರನ್ನರನ್ನು ಯಾವ ರೀತಿಯಾಗಿ ಹಾಕಬೇಕು ಅನ್ನೋದನ್ನು. ಈಗ ಇಷ್ಟು ಆದಮೇಲೆ ಏನು ಮಾಡಬೇಕು, ಹೀಗೆ ಉಲ್ಟಾ ಮಾಡ್ಕೊಂಬಿಡೋಣ. ಉಲ್ಟಾ ಮಾಡಿಕೊಂಡು ಫಸ್ಟು ನಾವು ಹೀಗೆ ಇಟ್ಕೊಂಡು ಇಲ್ಲಿಂದ ಇಲ್ಲಿವರೆಗೆ, ಇಲ್ಲಿಂದ ಇಲ್ಲಿವರೆಗೆ, ಹಾಗೆ ಇಲ್ಲಿಂದ ಇಲ್ಲಿವರೆಗೆ ಎರಡೆರಡು ಸ್ಟಿಚ್ಚನ್ನು ಹಾಕ್ಕೊಬೇಕು. ಆವಾಗ ಬಾಳಿಕೆ ಚೆನ್ನಾಗಿ ಬರುತ್ತೆ. ಹಾಕ್ಕೊಂಡು ತಗೊಂಡು ಬಂದುಬಿಡ್ತೀನಿ. ಆಮೇಲೆ ಏನು ಮಾಡೋದು ಅಂತ ನೋಡೋಣ. ಈಗ ನೋಡಿ, ಎರಡು ಕಡೆಯೂ ಕೂಡ ಸ್ಟಿಚ್ ಹಾಕ್ಕೊಂಡು ತೊಗೊಂಡು ಬಂದಿದ್ದೀನಿ. ಇದನ್ನು ಈಗ ಹೀಗೆ ಹಿಡ್ಕೋಬೇಕು. ಆ ನಂತರ ಇದನ್ನು ಕೂಡ ಹೀಗೆ ಇಟ್ಕೊಂಡು ಕರೆಕ್ಟಾಗಿ ಹಿಡ್ಕೊಂಡು ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ ಬರೋ ರೀತಿಯಲ್ಲಿ ಎರಡು ಸರಿ ಸ್ಟಿಚ್ಚನ್ನು ಹಾಕಿ, ಈ ಕಡೆಯೂ ಅಷ್ಟೇ ಹೀಗೆ ಇಟ್ಕೊಂಡು ಮಾಡಿಕೊಂಡು ಹೀಗೆ ಓಪನ್ ಮಾಡಿಕೊಂಡು ಇದು ಇಲ್ಲಿಂದ ಇಲ್ಲಿಗೆ ನೀಟಾಗಿ ಎರಡು ಕಡೆಯೂ ಹೀಗೆ ಸ್ಟಿಚ್ಚನ್ನು ಹಾಕ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಇಲ್ಲಿ ಎರಡು ಕಡೆಯೂ ಕೂಡ ಸ್ಟಿಚ್ ಹಾಕ್ಕೊಂಡು ಬಂದಿದ್ದೀನಿ. ನಮಗೆ ಈ ರೀತಿಯಾಗಿ ಫಿನಿಶಿಂಗ್ ಬರೋದು ಬೇಡ ಅಂತ ಇದ್ದರೆ ಇಲ್ಲಿ ಪೈಪಿಂಗನ್ನು ಕೊಟ್ಕೊಬೋದು. ಸೊ ಇಷ್ಟು ದೊಡ್ಡ ಪೌಚ್ ರೆಡಿ ಆಗುತ್ತೆ. ನಾವು ಈ ರೀತಿ ಕಟ್ ಮಾಡಿ ಹೊಲಿಯೋದ್ರಿಂದ ನಮಗೆ ಇಲ್ಲಿ ಒಳಗಡೆ ಅಗಲ ಜಾಸ್ತಿ ಅನಿಸುತ್ತೆ. ಸೊ ನಾವೀಗ ಜಿಪ್ಪನ್ನು ಓಪನ್ ಮಾಡಿ ಉಲ್ಟಾ ಪಲ್ಟಾ ಮಾಡೋಣ. ಆವಾಗ ನಮಗೆ ಎಷ್ಟು ದೊಡ್ಡಕ್ಕೆ ಬಂದಿದೆ ಅನ್ನೋದು ಗೊತ್ತಾಗತ್ತೆ. ಇಲ್ಲಿ ಉಲ್ಟಾ ಪಲ್ಟಾ ಆದಮೇಲೆ ನಾವಿಲ್ಲಿ ಎಡ್ಜ್ ಇರುತ್ತಲ್ಲ, ಅದನ್ನೆಲ್ಲ ಒಂಚೂರು ಕೈಯಲ್ಲಿ ಒತ್ತಿ ಇದು ಮಾಡ್ಕೊಬೇಕು. ನೋಡಿ, ಒಳಗಡೆ ಇಷ್ಟು ದೊಡ್ಡಕ್ಕೆ ಇದೆ. ಏನಾದ್ರು ಒಂದು ಸಣ್ಣ ಪುಟ್ಟ ತಿರುಗಾಟಕ್ಕೆ ಏನಾದರೂ ತುಂಬ್ಕೊಂಡು ಹೋಗ್ತೀವಿ ಅಂತಂದರೆ ಒಳ್ಳೆ ಸ್ಪೇಸ್ ಇರೋ ಅಂಥ ಪೌಚು ರೆಡಿ ಆಯಿತು. ನಾನು ಇದೇ ರೀತಿ ಪೌಚು ಬೇರೆ ಬೇರೆ ಅಳತೆಯಲ್ಲೆಲ್ಲ ತೋರಿಸಿದ್ದೀನಿ. ನಿಮಗೆ ಇದು ಇಷ್ಟ ಆಯಿತು ಅಲ್ವಾ ಫ್ರೆಂಡ್ಸ್? ಇಷ್ಟ ಆದರೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾವ ರೀತಿಯ ವೀಡಿಯೋಗಳು ನೀವು ನಮ್ಮ ಚಾನಲಲ್ಲಿ ನೋಡೋಕ್ಕೆ ಇಷ್ಟಪಡ್ತೀರಾ ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ. ಹಾಗೆ ಮತ್ತು ನೀವು ಯಾವ ಊರಿಂದ ನಮ್ಮ ವೀಡಿಯೋಗಳನ್ನು ನೋಡ್ತಾ ಇದ್ದೀರಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.